ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ನಟ, ಏಕೈಕ ನಟ, ಯಾಕಂದ್ರೆ ಮಾಸ್ ಫಾಲೋಯಿಂಗ್ ಇರುವಂತಹ ಏಕೈಕ ನಟ. ಅವರು ಹಾನಿಕಾರಕ, ಟಾಕ್ಸಿಕ್ ಪೀಪಲ್ ನಟ ದರ್ಶನ್ ಅವರ ಅಭಿಮಾನಿಗಳು. ಕೊಲೆಯಾದಂತಹ ರೇಣುಕಾ ಸ್ವಾಮಿಗೂ ನಿಮಗಳಿಗೂ ಏನು ವ್ಯತ್ಯಾಸ ಅಂತ ನಟಿ ರಮ್ಯಾ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ? ವರ್ಚಸ್ಸು ಜೈಲಿಗೆ ಹೋಗಿ ಇವತ್ತು ಯಾವ ಮಟ್ಟದಲ್ಲಿದೆ ಸ್ವಾಮಿ? ಏನೋ ಒಂದಷ್ಟು ಜನ ರೌಡಿಗಳನ್ನ ಹಾಕೊಂಡು ರೌಡಿಸಮ್ ಮಾಡಕ್ ಹೋಗಿದ್ರಂತೆ, ಎಲ್ಲೋ ಒಂದ್ ಕಡೆ ಪ್ರಥಮ ಅವ್ರನ್ನ ಕರೆಸ್ಕೊಂಡು ಬೆದರಿಕೆ ಹಾಕುವಂತಹ ಕೆಲಸ, ನಮ್ಮ ಬಾಸ್ ಬಗ್ಗೆ ಮಾತಾಡ್ತೀಯಾ ಹಾಗೆ ಹೀಗೆ ಅಂತ. ಅವ್ರ ಮೈಯಲ್ಲೇ ಒಂದಷ್ಟು ಕೆಜಿ ಮಾಂಸ ಇಲ್ಲ. ಅಲ್ಲ ನಟ ಅಲ್ಲ, ರಕ್ಷಕ್ ಬುಲೆಟ್ ಮೇಲೆ ಬರ್ತಾ ಇರುವಂತಹ ಒಂದು ಆರೋಪ ಇರಬಹುದು. ನೇರವಾಗಿ ಕೇಳ್ತಾರೆ, ನಟ ದರ್ಶನ್ ಅವರು ಕೂಡ ಈ ವಿಚಾರದಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಅಭದ್ರತೆ ಕಾಡ್ತಾ ಇದೆ, ಸರಿಯಾದಂಥ ಸ್ಥಾನಮಾನಕ್ಕೆ ಧಕ್ಕೆ ಬರುವಂತಹ ವಿಚಾರ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwavega Special, ನಾನು ಸಂತೋಷ್ ಕಶ್ಯಪ್. ಮೋಹಕ ತಾರೆ ನಟಿ ರಮ್ಯಾ ವರ್ಸಸ್ ನಟ ದರ್ಶನ್ ಅವರ ಫ್ಯಾನ್ಸ್ನ ಜಟಾಪಟಿ ಈಗಾಗಲೇ ತಮ್ಮೆಲ್ಲರ ಗಮನಕ್ಕೆ ಬಂದಿರುತ್ತೆ. ಯಾಕಾಗಿ ಇಂಥ ಒಂದು ವಿಚಾರ ಆಗ್ತಾ ಇದೆ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಮಾತಾಡ್ತಾ ಹೋಗ್ತೇನೆ. ನಟಿ ರಮ್ಯಾ ಯಾರು? ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಅಭಿನೇತ್ರಿ, ಬಹಳಷ್ಟು ತನ್ನದೇ ಆದಂಥ ಒಂದು ಫಾಲೋಯಿಂಗ್ ಇಟ್ಕೊಂಡಿರುವಂತಹ, ಅಭಿಮಾನಿಗಳನ್ನು ಗಳಿಸಿರುವಂತಹ ಮೋಹಕ ತಾರೆ ನಟಿ ರಮ್ಯಾ. ಇತ್ತ ನಟ ದರ್ಶನ್ ಅವರು ಕೂಡ ಅಷ್ಟೇ, ತಮ್ಮದೇ ಆದಂತಹ ಪ್ರತಿಭೆಯಿಂದ, ಸ್ವಪ್ರಯತ್ನದಿಂದ, ಪರಿಶ್ರಮದಿಂದ ತನ್ನದೇ ಆದಂತಹ ಒಂದು ಹಾದಿಯಲ್ಲಿ ಬಂದು ಇಷ್ಟರ ಮಟ್ಟಿಗೆ ಅಭಿಮಾನಿಗಳನ್ನು ಗಳಿಸಿರುವಂತಹ ನಮ್ಮ ಹೆಮ್ಮೆಯ ನಟ ದರ್ಶನ್. ದರ್ಶನ್ ಅವ್ರಿಗೆ ನಾವು ಹೇಳ್ತೀವಿ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾರಿಗೂ ಇಲ್ಲದಂತಹ, ಅಂದರೆ ಇತ್ತೀಚಿನ ಕಾಲಮಾನದಲ್ಲಿರುವಂತಹ ಸ್ಟಾರ್ಸ್ಗೆ ಯಾರಿಗೂ ಇಲ್ಲದಂತಹ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ನಟ, ಏಕೈಕ ನಟ, ಯಾಕಂದ್ರೆ ಮಾಸ್ ಫಾಲೋಯಿಂಗ್ ಇರುವಂತಹ ಏಕೈಕ ನಟ ಅದು ನಟ ದರ್ಶನ್. ಯಾಕಿಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಟ ದರ್ಶನ್ ಅವರ ಅಭಿಮಾನಿಗಳು ಅನ್ನಿಸ್ಕೊಂಡವರು ಕೆಲವೊಂದಷ್ಟು ಜನ ಅಭಿಮಾನ ಇರಬೇಕು, ಒಪ್ಕೊಳ್ಳೋಣ, ಅದೇ ಅತಿರೇಕದ ವರ್ತನೆ ಇದೆಯಲ್ಲ ಅದು ಬಹಳ ತಪ್ಪು. ಯಾಕೆ ಅಂತ ಹೇಳಿದ್ರೆ, ನಟ ದರ್ಶನ್ ಅವರನ್ನು ನಾವು ಇನ್ನೊಬ್ಬರು ಕಂಪೇರ್ ಮಾಡ್ತೀವಿ ಅಂತಲ್ಲ, ನಮಗೆಲ್ಲರಿಗೂ ದೊಡ್ಡ ಹೆಮ್ಮೆ ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರಿಗಿಲ್ದೇ ಇರುವಂಥ ಅಭಿಮಾನಿ ಬಳಗ ಏನ್ರಿ? ವಿಷ್ಣುವರ್ಧನ್ ಅವ್ರಿಗಿಲ್ದೇ ಇರುವಂಥ ಅಭಿಮಾನಿ ಬಳಗ ಏನ್ರಿ? ಅವರ ಅಭಿಮಾನಿಗಳು ಹೇಗಿದ್ರು ಅಂತ ಹೇಳಿದ್ರೆ, ನಮ್ಮ ಅವರ ನಟನನ್ನು, ಅವರು ಇಷ್ಟಪಡುವಂಥ ನಟರನ್ನು ತಾವು ಕೂಡ ರೂಢಿಸ್ಕೊಂಡು ಅವರ ಜೀವನ ಶೈಲಿಯ ರೀತಿ, ಅವರ ವ್ಯಕ್ತಿತ್ವದ ರೀತಿ ಫಾಲೋ ಮಾಡ್ತಾ ಇದ್ರು. ಆದರೆ ಇಲ್ಲೆಲ್ಲೋ ಒಂದು ಕಡೆ ನಟಿ ರಮ್ಯಾ ಅವರು ಪ್ರತಿ ಬಾರಿ ಒಂದಲ್ಲ ಒಂದು ಸುದ್ದಿಯಲ್ಲಿರ್ತಾರೆ. ಅಂದರೆ ಸಾಮಾಜಿಕ ಕಳಕಳಿಯಲ್ಲಿ ನಟಿ ರಮ್ಯಾ ಅವರು ಪ್ರತಿ ಬಾರಿ ಧ್ವನಿಯನ್ನು ಎತ್ತುತ್ತಾರೆ. ಇಲ್ಲಿ ಆಗ್ತಾ ಇರುವಂಥ ವಿಚಾರ ನಟಿ ರಮ್ಯಾ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಈ ನಟ ದರ್ಶನ್ ಅವರ ಅಭಿಮಾನಿಗಳು ಹೆಣ್ಣು ಮಕ್ಕಳನ್ನ ಹೇಟ್ ಮಾಡುವಂಥ ಹೇಟ್ರೆಡ್ನೆಸ್ ಮನಸ್ಥಿತಿಯವರು ಹೆಚ್ಚಾಗಿದ್ದಾರೆ, ಹೀಗಾಗಿಯೇ ರಾಜ್ಯದಲ್ಲಿ ಹೆಚ್ಚಿನ ಮರ್ಡರ್ಸ್, ರೇಪ್ಗಳಾಗ್ತಾ ಇರುವಂಥದ್ದು, ಇಂಥವರು ಹಾನಿಕಾರಕ ಟಾಕ್ಸಿಕ್ ಪೀಪಲ್ ನಟ ದರ್ಶನ್ ಅವರ ಅಭಿಮಾನಿಗಳು ಅನ್ನುವಂಥ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಯಾಕೆ ಅಂತ ಹೇಳಿದ್ರೆ, ನಟಿ ರಮ್ಯಾ ಅವರಿಗೆ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಂಡವರು ಒಂದಷ್ಟು ಜನ ಅಶ್ಲೀಲವಾದಂತಹ ಮೆಸೇಜ್ಗಳು ಕಳಿಸ್ತಾ ಇದ್ದಾರಂತೆ, ಅಶ್ಲೀಲವಾದಂತಹ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಹಾಕ್ತಾ ಇದ್ದಾರಂತೆ. ತಪ್ಪು, ಅದು ದೊಡ್ಡ ತಪ್ಪು ದರ್ಶನ್ ಅಭಿಮಾನಿಗಳು ಮಾಡ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ನಟಿ ರಮ್ಯಾ ಅವರು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಾಗಾದರೆ ಇದೇ ವಿಚಾರವಾಗಿ ಕೊಲೆಯಾದಂತಹ ರೇಣುಕಾ ಸ್ವಾಮಿಗೂ ನಿಮಗಳಿಗೂ ಏನು ವ್ಯತ್ಯಾಸ ಅಂತ ನಟಿ ರಮ್ಯಾ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಾಗಿ ರೇಣುಕಾ ಸ್ವಾಮಿ ಹತ್ಯೆ ಆದಂಥದ್ದು? ರೇಣುಕಾ ಸ್ವಾಮಿ ಪವಿತ್ರ ಗೌಡರಿಗೆ ಇದೇ ಥರದ ಒಂದಷ್ಟು ಅಶ್ಲೀಲ ಮೆಸೇಜ್ ಹಾಕಿದಂತಹ ಕಾರಣಕ್ಕೆ ಅಲ್ವಾ ನಟ ದರ್ಶನ್ ಇಂಥ ಒಂದು ದೊಡ್ಡ ಒಂದು ಕ್ರಮವನ್ನ ತೆಗೆದುಕೊಂಡು ಹೇಗಿದ್ದಂತಹ ನಟ ದರ್ಶನ್ ಅವರ ಕರಿಯರ್ ಅವರ ಒಂದು ಏನ್ ಹೇಳ್ತಾರೆ ವರ್ಚಸ್ಸು ಜೈಲಿಗೆ ಹೋಗಿ ಇವತ್ತು ಯಾವ ಮಟ್ಟದಲ್ಲಿದೆ ಸ್ವಾಮಿ ಅಲ್ವಾ? ಅದೇ ಥರದ ಕೆಲಸವನ್ನ ನೀವು ಅಭಿಮಾನಿಗಳು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಹಾಗಾದ್ರೆ ರೇಣುಕಾ ಸ್ವಾಮಿಗೂ ನಿಮಗೂ ಏನು ವ್ಯತ್ಯಾಸ ಅನ್ನುವಂಥ ಒಂದು ನೇರವಾದಂತಹ ಪ್ರಶ್ನೆಯನ್ನ ರಮ್ಯಾ ಮಾಡಿದ್ದಾರೆ. ಪರ್ಫೆಕ್ಟ್ಲಿ ಕರೆಕ್ಟ್ ರಮ್ಯಾ ಅವರು ಕೇಳ್ತಾ ಇರುವಂಥದ್ದು. ಮತ್ತು ಇಷ್ಟೆಲ್ಲದರ ಮಧ್ಯ ಒಂದು ರೀತಿಯಾದಂತಹ ಭಯದ ವಾತಾವರಣ, ಅಂದ್ರೆ ದರ್ಶನ್ ಬಗ್ಗೆ ಮಾತಾಡಿದ್ರೆ ಎಲ್ಲರ ಅಭಿಮಾನಿಗಳು ಬಂದು ಹೊಡೆದು ಬಿಡ್ತಾರೋ, ಏನಾಗೋಗ್ಬಿಡುತ್ತೋ, ನಮ್ಮ ಸಿನಿಮಾಗೆ ಎಫೆಕ್ಟ್ ಆಗ್ಬಿಡುತ್ತೋ, ಈ ಥರದ ಒಂದು ಭಯದ ವಾತಾವರಣ ಚಿತ್ರರಂಗದಲ್ಲಿದೆ. ಇದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ನಟ ಪ್ರಥಮ್ ಕೂಡ ಧ್ವನಿ ಎತ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆಯೂ ಕೂಡ ನಟ ಪ್ರಥಮ್ ಅವರು ದರ್ಶನ್ ಅವರ ವಿಚಾರದಲ್ಲಿ ಒಂದು ಜಿದ್ದಾಜಿದ್ದಿ ಇತ್ತೇ ಇತ್ತು ಅವರ ಅಭಿಮಾನಿಗಳ ಮಧ್ಯದಲ್ಲಿ. ಮತ್ತು ಇತ್ತೀಚೆಗೆ ಲಾಯರ್ ಜಗದೀಶ್ ಅವರು ಪ್ರಥಮ್ ಅವರ ಜೊತೆ ಮಾತಾಡಿದಂಥ ಒಂದು ಆಡಿಯೋ ವೈರಲ್ ಆಗಿತ್ತು. ಏನಂತ ಹೇಳಿದ್ರೆ, ನಮ್ಮ ಕಾಮಿಡಿ ನಟ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್, ಬಹಳ ಚಿಕ್ಕ ವಯಸ್ಸು ಇನ್ನ ಪಾಪ ತುಂಬಾ ಆಸೆ ಇಟ್ಕೊಂಡಿದ್ದಾರೆ ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ. ಪಾಪ ಆತನಿಗೆ ಸಹವಾಸ ದೋಷ ಬಹಳ ಚೆನ್ನಾಗಿಲ್ಲ ಅಂತ ಕಾಣುತ್ತೆ. ಏನೋ ಒಂದಷ್ಟು ಜನ ರೌಡಿಗಳನ್ನ ಹಾಕೊಂಡು ರೌಡಿಸಮ್ ಮಾಡಕ್ ಹೋಗಿದ್ರಂತೆ. ಎಲ್ಲೋ ಒಂದ್ ಕಡೆ ಪ್ರಥಮ್ ಅವ್ರನ್ನ ಕರೆಸ್ಕೊಂಡು ಬೆದರಿಕೆ ಹಾಕುವಂತಹ ಕೆಲಸ, ನಮ್ಮ ಬಾಸ್ ಬಗ್ಗೆ ಮಾತಾಡ್ತೀಯಾ ಹಾಗೆ ಹೀಗೆ ಅಂತ. ಅವ್ರ ಮೈಯಲ್ಲೇ ಒಂದಷ್ಟು ಕೆ ಜಿ ಮಾಂಸ ಇಲ್ಲ ಅಂದ್ರೆ ಜನಗಳ ಅಭಿಪ್ರಾಯ ಅದು, ನೋಡೋಕ್ಕಷ್ಟು ಸಣ್ಣ ಇದ್ದಾನೆ, ಆ ಥರ ಇದ್ದಾನೆ, ಅವನು ಯಾವ ರೌಡಿಸಮ್ ಮಾಡಕ್ಕೆ ಹೋಗ್ತಾನೆ ಅನ್ನುವಂಥ ಒಂದಷ್ಟು ವಿರೋಧಗಳು ನಟ ರಕ್ಷಕ್ ಬುಲೆಟ್ ಮೇಲೆ, ನಟ ಅಲ್ಲ ರಕ್ಷಕ್ ಬುಲೆಟ್ ಮೇಲೆ ಬರ್ತಾ ಇರುವಂಥ ಒಂದು ಆರೋಪ ಇರಬಹುದು. ಈ ಮಧ್ಯದಲ್ಲಿ ಪ್ರಥಮ್ ಕೂಡ ನೇರವಾದಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟರು, ಈ ರೀತಿಯಾಗಿರುವಂಥದ್ದು ಸರಿಯಲ್ಲ ಸರ್, ಎಲ್ಲರೂ ಒಂದೇ ನಟರು, ಚಿತ್ರರಂಗ ಅನ್ನುವಂಥದ್ದನ್ನು ನೋಡಬೇಕು, ಈ ಥರದ ಭಯದ ವಾತಾವರಣನ ದೂರ ಮಾಡಬೇಕು, ನಾವು ಈ ಟೈಮ್ನಲ್ಲಿ ರಮ್ ನಟಿ ರಮ್ಯಾ ಜೊತೆ ನಿಲ್ಲಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ರೀತಿಯಾದಂತಹ ಏನು ಹೇಳ್ತಾರೆ ಸ್ವಪ್ರತಿಷ್ಠೆಯ ಪ್ರಶ್ನೆ, ಧ್ವನಿ ಎತ್ತಲೇಬೇಕಾಗತ್ತೆ, ಈ ಥರದ ಒಂದು ಪ್ರಶ್ನೆ ಆಗತ್ತೆ. ಇಂಥ ಸಂದರ್ಭದಲ್ಲಿ ನಾವು ಜೊತೆಗೆ ನಿಂತಿಲ್ಲ ಅಂತ ಹೇಳಿದ್ರೆ ನಾವು ನಟರಾಗಿರೋದು ಕೂಡ ಪ್ರಯೋಜನ ಇಲ್ಲ ಅನ್ನುವಂಥ ರೀತಿ ಪ್ರಥಮ ಮಾತಾಡ್ತಾರೆ. ಜೊತೆಗೆ ನೇರವಾಗಿ ಕೇಳ್ತಾರೆ, ನಟ ದರ್ಶನ್ ಅವರು ಕೂಡ ಈ ವಿಚಾರದಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಒಂದು ಕಡೆ ಅವರ ಅಭಿಮಾನಿಗಳಿಂದ ಈ ಥರ ತಪ್ಪಾಗ್ತಾ ಇದೆ ಅಂತ ಹೇಳಿದಾಗ ಅವರು ಕಿವಿ ಮಾತು ಹೇಳುವಂಥ ಕೆಲಸ ಮಾಡಬೇಕು, ಅವರಿಗೆ ತಿದ್ದಿ ಹೇಳುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ದರ್ಶನ್ ಅವರು. ಎಲ್ಲೋ ಒಂದು ಕಡೆ ಜಾಣ ಕಿವಿಡು ಪ್ರದರ್ಶನ ಮಾಡ್ತಾ ಇರುವಂಥದ್ದು ನಟ ದರ್ಶನ್ ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇರುವಾಗ ಎಲ್ಲವೂ ಗಮನಕ್ಕೆ ಬಂದಿರುತ್ತೆ.
ಈ ಮಧ್ಯದಲ್ಲಿ ದರ್ಶನ್ ಅವರ ಪತ್ನಿ ರಮ್ಯಾ ಅವರಿಗೆ ಕೌಂಟರ್ ಕೊಡುವಂತಹ ಕೆಲಸ ಮಾಡ್ತಾರೆ. ಮೂರ್ಖರನ್ನ ತಮ್ಮ ಮಾತಿಂದ ಕಂಡಿಡಬಹುದು, ಈ ಈ ಥರದ ಒಂದು ಸ್ಟೇಟಸ್ ಹಾಕೊಂಡು ಅವರಿಗೆ ಒಂದು ಕೌಂಟರ್ ಹೊಡಿತಾರೆ. ಮತ್ತೊಂದು ಕಡೆ ಹಿಟ್ ಪೇರ್ ಅನ್ಸ್ಕೊಂಡಂತಹ ನಟ ದರ್ಶನ್ ಮತ್ತು ರಕ್ಷಿತಾ, ಕ್ರೇಜಿ ಕ್ವೀನ್ ರಕ್ಷಿತಾ ಕೂಡ ಒಂದು ರೀತಿಯಲ್ಲಿ ದರ್ಶನ್ ಫ್ಯಾನ್ಸ್ಗೂ ಮತ್ತು ನಟಿ ರಮ್ಯಾಗೂ ಕೌಂಟರ್ ಕೊಡುವಂತಹ ಕೆಲಸ ಮಾಡ್ತಾರೆ. ಚಿತ್ರರಂಗ ಎಲ್ಲರೂ ನೋಡಿದ್ದಾರೆ, ನಟ ದರ್ಶನ್ ಮತ್ತು ರಮ್ಯಾ ಕೂಡ ಹಿಟ್ ಪೇರೆ, ಅದರ ದರ್ಶನ್ ಮತ್ತು ರಕ್ಷಿತಾ ಕೂಡ ಹಿಟ್ ಪೇರೆ. ಆದರೆ ಅಲ್ಟಿಮೇಟ್ಲಿ ಯೋಚನೆ ಮಾಡಿದ್ರೆ ರಮ್ಯಾ ಅವರು ಚಿತ್ರರಂಗಕ್ಕೆ ಸೇವೆ ಸಲ್ಲಿಸೋರು, ರಕ್ಷಿತಾನೂ ಅಷ್ಟೇ, ದರ್ಶನ್ ಅವರು ಅಷ್ಟೇ. ತಾವು ಯೋಚನೆ ಮಾಡಬೇಕು, ರಮ್ಯಾ ಅವರು ಯಾರದ್ದೋ ಮನೆಯಲ್ಲಿ ಅಕ್ಕ ಆಗಿರ್ತಾರೆ, ತಂಗಿ ಆಗಿರ್ತಾರೆ, ಮಗಳಾಗಿರ್ತಾರೆ. ನಾವು ಅದೇ ಭಾವನೆಯಲ್ಲಿ ಮೆಸೇಜ್ ಹಾಕುವಾಗ ಅಥವಾ ಕಮೆಂಟ್ ಹಾಕುವಾಗ ನಾವು ಯಾರ್ದು ಇನ್ನೊಬ್ಬರ ತಂಗಿಗೆ ಈ ಥರ ಮೆಸೇಜ್ ಹಾಕ್ತಾ ಇದ್ದೀವಿ, ಇನ್ನೊಬ್ಬರ ಅಕ್ಕನಿಗೆ ಈ ಥರ ಮೆಸೇಜ್ ಹಾಕ್ತಾ ಇದ್ದೀವಿ, ಇನ್ನೊಬ್ಬರ ಮನೆ ಹೆಣ್ಮಗುಗೆ ಈ ಥರ ಮೆಸೇಜ್ ಹಾಕ್ತಾ ಇದ್ದೀವಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಬಂದರೆ ಈ ಥರದಕ್ಕೆ ಅವಕಾಶ ಆಗೋಲ್ಲ ಅನ್ನೋ ದಯವಿಟ್ಟು ಯೋಚನೆ ಮಾಡಬೇಕಾಗುತ್ತೆ ಇಂಥ ವಿಚಾರದಲ್ಲಿ. ಜೊತೆಗೆ ನಟಿ ರಮ್ಯಾ ಅವರು ಸೈಬರ್ ಕ್ರೈಮ್ ಮೆಟ್ಲತ್ತಿದ್ದಾರೆ, ಮಹಿಳಾ ರಾಜ್ಯ ಮಹಿಳಾ ಆಯೋಗ ಕೂಡ ಇವರು ಬೆನ್ನಿಗೆ ನಿಂತಿದೆ, ಕಮಿಷನರ್ಗೆ ಪತ್ರ ಬರೆದಿದ್ದಾರೆ, ಇಂಥವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು, ಈ ಕೂಡಲೇ ಆ ಥರದ ಅಶ್ಲೀಲ ಮೆಸೇಜ್ಗಳು ಡಿಲೀಟ್ ಆಗಬೇಕು. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಅಭದ್ರತೆ ಕಾಡ್ತಾ ಇದೆ, ಸರಿಯಾದಂಥ ಸ್ಥಾನಮಾನಕ್ಕೆ ಧಕ್ಕೆ ಬರುವಂಥ ವಿಚಾರ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದೆ. ಒಟ್ಟಾರೆ ಇದೆಲ್ಲಕ್ಕೂ ಫುಲ್ ಸ್ಟಾಪ್ ಇಡೋದು ಅಂತ ನೋಡಿದ್ರೆ ನಟ ದರ್ಶನ್ ಅವರು ಒಂದು ರೀತಿಯಲ್ಲಿ ಮುಂದೆ ಬಂದು ಅವರ ಅಭಿಮಾನಿಗಳಿಗೆ ಒಂದು ಸೂಚನೆ ಕೊಟ್ಟು ಒಳ್ಳೆ ರೀತಿಯಲ್ಲಿ ಇದನ್ನು ಅಂತ್ಯಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಆಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwavega special.